ನಮಸ್ತೆ. ನಾವೆಲ್ಲ ಭಗವದ್ಗೀತೆಯಲ್ಲಿ ಪ್ರಾಯಶಃ ಒಂದು ಶ್ಲೋಕವನ್ನು ಕೇಳಿದ್ದೇವೆ, ಊರ್ಧ್ವ ಮೂಲ ಮಧಃಶಾಖಂ ಅಂತ. ಅಂದ್ರೆ ಮೇಲ್ಗಡೆಗೆಲ್ಲ ಬೇರುಗಳು, ಕೆಳಗಡೆಗೆಲ್ಲ ಬ್ರಾಂಚಸ್ ಅಂತ. ಇದೊಂದು ಮರದ ವಿವರಣೆ ಕೃಷ್ಣ ಮಾಡುವುದು. ಸಾಧಾರಣವಾಗಿ ನಾವು ಪ್ರಪಂಚದಲ್ಲಿ ನೋಡುವ ಎಲ್ಲ ಮರಗಳು ಕೂಡ ಕೆಳಗಡೆ ಬೇರಿರುತ್ತೆ, ಮೇಲ್ಗಡೆಗೆ ಬ್ರಾಂಚಸ್ ಇರುತ್ತೆ, ಕೆಳಗಿನಿಂದ ಮೇಲ್ಮುಖವಾಗಿ ಬೆಳೆದುಕೊಂಡು ಹೋಗುತ್ತೆ. ಆದ್ರೆ ಕೃಷ್ಣ ಹೇಳುವ ಈ ಮರ ಮಾತ್ರ ಮೇಲಿನಿಂದ ಕೆಳಮುಖವಾಗಿ ಬೆಳ್ಕೊಂಡು ಬರುತ್ತೆ, ಮೇಲೆ ಬೀಜ, ಕೆಳಗಡೆಗೆಲ್ಲ ಬ್ರಾಂಚಸ್ ಅಂತ. ತಾಯಿಯ ಹೊಟ್ಟೆಯಲ್ಲಿ ಮಗು ಬೆಳೆಯುವಾಗ ಹೀಗೆ ಬೆಳೆಯುವುದು, ಮೊದಲು ತಲೆ ಬೆಳೆಯುತ್ತೆ, ಆ ನಂತರ ಕೈಗಳು ಕಾಲುಗಳು ಹಾಗೆಲ್ಲ ಮುಂದಿನ ಪಾರ್ಟ್, ಕೆಳಗಡೆಯ ಪಾರ್ಟ್ ಎಲ್ಲ ಬೆಳ್ಕೊಳ್ತಾ ಹೋಗುತ್ತೆ. ಅಂದ್ರೆ ಕೃಷ್ಣ ಹೇಳುವ ಊರ್ಧ್ವ ಮೂಲ ಮಧ ಶಾಖಂ ಎನ್ನುವುದು ಸ್ಪಷ್ಟವಾಗಿ ನಮ್ಮ ಶರೀರದ ಬಗ್ಗೆನೇ ಆತ ವಿವರಣೆ ಕೊಡೋದು. ಆದ್ರೆ ಇದರಲ್ಲಿ ಬಹು ಮುಖ್ಯವಾದಂತಹ ಅಂಶ ಏನಂದ್ರೆ, ನಾವು ಕೆಳಗಿನಿಂದ ಮೇಲೆ ಬಂದವರಲ್ಲ, ನಾವು ಭೂಮಿಯಿಂದ ಬಂದವರಲ್ಲ, ಬದಲಿಗೆ ಮೇಲಿನಿಂದ ಕೆಳಮುಖವಾಗಿ ಬಂದವರು ಅನ್ನುವುದನ್ನ ಇದು ಸೂಚಿಸುತ್ತೆ. ಅಂದ್ರೆ ನಮ್ಮ ಸೃಷ್ಟಿಯಿಂದ ಬಂದ ಅಥವಾ ಭಗವಂತನಿಂದ ಬಂದ ಒಂದು ಶಕ್ತಿ ಈ ಭೂಮಿಯ ಅಂಶಗಳನ್ನ ಸ್ವೀಕರಿಸಿಕೊಂಡು, ಅಂದ್ರೆ ಘನ ಪದಾರ್ಥಗಳನ್ನ, ನೀರನ್ನ, ಆಮೇಲೆ ಗಾಳಿಯನ್ನ, ಇದನ್ನೆಲ್ಲ ಸ್ವೀಕರಿಸಿಕೊಂಡು ಶರೀರವಾಗಿ ಮಾರ್ಪಟ್ಟಿದೆ ಎನ್ನುವುದಕ್ಕೆ ಇದು ತುಂಬಾ ಸುಲಭವಾದಂತಹ ಒಂದು ವಿವರಣೆ. ಒಂದು ಪ್ರಯೋಗವನ್ನು ಮಾಡಿದಾಗ ಈ ಮೊಟ್ಟೆಗಳಲ್ಲಿ ಯಾವಾಗಲೂ ಮೊಟ್ಟೆಗಳ ಉತ್ತರ ಧ್ರುವದ ಕಡೆಗೆ ಪಾಸಿಟಿವ್ ಎನರ್ಜಿ ಇರುತ್ತೆ. ಈಗ ಪೋಲಾರ್ ಎನರ್ಜಿಗಳಿರುತ್ತಲ್ಲ, ಉತ್ತರ ಧ್ರುವ ದಕ್ಷಿಣ ಧ್ರುವ ಇದ್ದಾಗೆ ಪ್ಲಸ್ ಮೈನಸ್. ಯಾವಾಗ ಆ ಉತ್ತರ ಧ್ರುವದ ಕಡೆಗೇನೇನೆ ಧನಾತ್ಮಕವಾದಂತಹ ಶಕ್ತಿ, ಮತ್ತೆ ದಕ್ಷಿಣ ಧ್ರುವದ ಕಡೆಗೇನೆ ಋಣಾತ್ಮಕವಾದ ಶಕ್ತಿ ಇರುತ್ತೆ ಇತ್ತು ಅಂತ ಗೊತ್ತಾಯ್ತು ಅವರಿಗೆ. ಯಾವ ಮೊಟ್ಟೆಗಳ ಮೇಲೆ ಪ್ರಯೋಗ ಮಾಡಿದ್ರು ಕೂಡ. ಹಾಗೆ ಮನುಷ್ಯನಲ್ಲಿ ಕೂಡ ಯಾವಾಗ ತಲೆಯ ಕಡೆಗೆ ಯಾವಾಗ್ಲೂ ಧನಾತ್ಮಕ ಎನರ್ಜಿ ಇರುತ್ತೆ, ಕಾಲಿನ ಕಡೆಗೆ ಯಾವಾಗ್ಲೂ ಋಣಾತ್ಮಕ ಎನರ್ಜಿ ಇರುತ್ತೆ. ಆದ್ರಿಂದನೇ ನಾವು ಕಾಲಿಗೆ ನಮಸ್ಕಾರ ಮಾಡ್ತೇವೆ. ಏಕೆಂದ್ರೆ ಕಾಲಿಗೆ ನಮಸ್ಕಾರ ಮಾಡೋದ್ರಿಂದ ಅದು ಋಣಾತ್ಮಕವಾಗಿದ್ರಿಂದ ಮೇಲಿನಿಂದ ಕೆಳಗಡೆಗೆ ಸುಲಭವಾಗಿ ಹರಿದು ಬರುತ್ತೆ ಎನರ್ಜಿ ಅಂತ. ಆದ್ರಿಂದನೇ ನಾವು ಯಾವಾಗಲೂ ಭಗವಂತನನ್ನ ಮೇಲಕ್ಕೆ ಹುಡುಕ್ತೀವಿ. ಓ ದೇವ್ರೇ ಅಂತ ಮೇಲ್ಗಡೆ ನೋಡಿ ಕೈ ಮುಗಿತೀವಿ, ದೇವ್ರೇ ಅಂತ ಕೆಳಗಡೆ ನೋಡಿ ಕೈ ಮುಗಿಯುವುದಿಲ್ಲ. ಯಾಕೆ ಅಂದ್ರೆ ನಮಗೆ ಗೊತ್ತು, ಅನ್ಕಾನ್ಸಿಯಸ್ಲಿ ನಮಗೆ ಅರಿವಿಲ್ಲದೆ ಇದ್ರು, ದೇವರನ್ನ ನೋಡಿಲ್ಲದೆ ಇದ್ರು ದೇವರು ಮೇಲಿದ್ದಾನೆ ಎನ್ನುವುದು ನಮ್ಗೆ ಗೊತ್ತಿದೆ ಅಂತ. ಇದನ್ನ ನಾವು ಹೇಗೆ ಬಳಸಿಕೊಳ್ಳಬೇಕು ಅಂತಂದ್ರೆ, ಈ ಒಂದು ನಾವು ಮೇಲಿನಿಂದ ಬಂದವರು ಅಂದ್ರೆ ನಾವು ಡಿವೈನ್ ಆಗಿರುವಂತಹ ಒಂದು ಶಕ್ತಿ ಅಸ್ತಿತ್ವ ಅನ್ನುವುದನ್ನ ನಾವು ಹೇಗೆ ಬಳಸಿಕೊಳ್ಳಲಿಕ್ಕೆ ಸುಲಭವಾಗಿ ನಮ್ಮ ದೈನಂದಿನ ಜೀವನದಲ್ಲಿ ಅನುಕೂಲವಾಗುತ್ತೆ ಅಂತಂದ್ರೆ, ಮುಖ್ಯವಾಗಿ ನಾವು ಯಾವಾಗ ಏನಾದ್ರೂ ಕಷ್ಟ, ಚಿಂತೆ, ಒತ್ತಡ, ಮಾನಸಿಕವಾದ ನೋವು ಇಂಥದ್ದನ್ನ ಅನುಭವ ಮಾಡ್ತಾ ಇದ್ದೀವಲ್ಲ, ಆವಾಗ ನಮ್ಮ ಅರಿವನ್ನ ಮೇಲ್ಗಡೆಗೆ ಶಿಫ್ಟ್ ಮಾಡ್ಬೇಕು. ಅರಿವನ್ನ ಮೇಲ್ಗಡೆಗೆ ಶಿಫ್ಟ್ ಮಾಡೋದು ಅಂದ್ರೆ ಸರಳವಾದ ಮಾರ್ಗ ಅಂದ್ರೆ ನೀವು ನಿಮ್ಮ ತಲೆಯ ಮೇಲ್ಭಾಗವನ್ನ ಒಂದಿಷ್ಟು ಮನಸ್ಸಿನಲ್ಲಿ ಸ್ಮರಣೆ ಮಾಡಬಹುದು. ತಲೆಯ ಮೇಲ್ಭಾಗ ಅಂದ್ರೆ ನಿಮಗೆ ಕಾಣಿಸುವಂತಹ ತಲೆಯ ಮೇಲ್ಭಾಗ ಅಲ್ಲ, ತಲೆಗಿಂತಲೂ ಮೇಲ್ಭಾಗ ಏನಿದೆ ಅಲ್ಲಿ ಆಕಾಶದ ಕಡೆಗೆ ನೀವು ಮನಸ್ಸನ್ನ ಕೊಡುವುದರಿಂದ ಸ್ವಲ್ಪ ಮಟ್ಟಿಗೆ ಧನಾತ್ಮಕತೆ ಜಾಗೃತವಾಗಲಿಕ್ಕೆ ದಾರಿಯಾಗುತ್ತೆ. ಹಾಗೆ ಬಾಡಿ ಲ್ಯಾಂಗ್ವೇಜ್ ಅಲ್ಲೂ ಕೂಡ ನೀವು ಯಾವಾಗ ಹೀಗೆ ಸೆಟೆದು ಕುಳಿತಿದ್ರೆ ಅದರ ಅರ್ಥ ನೀವು ಮಾನಸಿಕವಾಗಿ ತುಂಬಾ ವೀಕ್ ಆಗಿದ್ದೀರಿ, ನಿಮ್ಮ ಧೈರ್ಯ ಉಡುಗಿ ಹೋಗಿದೆ ಅನ್ನೋದನ್ನ ತೋರ್ಸುತ್ತೆ ಅಲ್ವಾ? ಹೀಗೆ ತಗ್ಗಿ ಇದ್ರೆ. ಅದ್ರ ಬದಲಿಗೆ ನೀವು ಸ್ವಲ್ಪ ನೇರವಾಗಿ ಕುಳಿತಿದ್ರೆ, ನೇರವಾಗಿ ನಿಂತಿದ್ರೆ, ಸ್ವಲ್ಪ ಎದೆಯನ್ನು ಸೆಟ್ಟಿಸಿಕೊಂಡು ಓಡಾಡಿದ್ರೆ ಆಗ ಅದು ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಇರುವುದನ್ನು ತೋರಿಸುತ್ತೆ. ನಿಮ್ಮ ಎದೆ ನೇರ ಆಯ್ತು ಅಂದ್ರೆ ತಲೆ ಇನ್ನೊಂದ್ ಸ್ವಲ್ಪ ಮೇಲೆ ಹೋಗುತ್ತೆ. ಸಾಧಾರಣವಾಗಿ ಎಲ್ಲ ದೊಡ್ಡ ದೊಡ್ಡ ಯೋಗಿಗಳೆಲ್ಲ ಧ್ಯಾನ ಮಾಡುವಾಗ ಅವರ ಒಂದು ಪೂರ್ತಿ ಪ್ರಜ್ಞೆಯನ್ನ ಮೇಲಕ್ಕೆ ಕಳಿಸ್ತಾರೆ ಅಂತ ನಾವೆಲ್ಲ ಕೇಳಿದ್ದೀವಿ. ಕೆಲವೊಂದ್ಸಾರಿ ಕೆಲವು ಚಿತ್ರಗಳಲ್ಲೆಲ್ಲ ನೋಡಿದ್ದೇನೆ ನಾನು, ಯೋಗಿಗಳೆಲ್ಲ ಧ್ಯಾನ ಮಾಡುವಾಗ ಅವರ ದೃಷ್ಟಿ ಕೂಡ ಹೀಗಿರುತ್ತೆ. ಅಂದ್ರೆ ಕಣ್ಣುಗಳು ಆಕಾಶವನ್ನು ನೋಡುವ ತರಹ, ಕತ್ತು ಹೀಗಿರುವುದ್ರ ಬದಲು ಹೀಗೆ ಇರುತ್ತೆ. ಅಂದ್ರೆ ನಾವು ಯೋಗಿಗಳಲ್ಲದೆ ಇದ್ರು ನಮ್ಮ ಬಾಡಿ ಲ್ಯಾಂಗ್ವೇಜ್ ಇಂದ ಕೂಡ ನಾವು ಡಿವೈನ್ ಎನರ್ಜಿಯನ್ನ ಅಬ್ಸಾರ್ಬ್ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗತ್ತೆ. ಹಾಗೆ ಯಾರಾದ್ರೂ ನಾವು ಸ್ವಲ್ಪ ಕುಗ್ಗಿ ನಡೆಯುವ, ಸ್ವಲ್ಪ ಹೀಗೆ ಸೊಟ್ಟವಾಗಿ ನಡೆಯುವಂತಹ ಆ ತರದ ಅಭ್ಯಾಸಗಳೆಲ್ಲ ಇದ್ದವರಾಗಿದ್ರೆ ನಾವು ಅದನ್ನ ಸ್ವಲ್ಪ ನೇರ ಮಾಡಿಕೊಳ್ಳುವ ಮೂಲಕ, ಶಾರೀರಿಕ ಚಟುವಟಿಕೆಗಳ ಮೂಲಕ ನಾವು ನಮ್ಮ ಎನರ್ಜಿಯನ್ನು ಜಾಸ್ತಿ ಮಾಡಿಕೊಳ್ಳಿಕ್ಕೆ ಕೂಡ ಸಾಧ್ಯ. ಸಾಧಾರಣವಾಗಿ ನಾವು ಯಾವಾಗಲೂ ಅಧೋಮುಖವಾಗಿ ಅಂದ್ರೆ ಕೆಳಮುಖವಾಗಿ ಅಥವಾ ನಮ್ಮ ಸುತ್ತ ಇರುವಂತಹ ವ್ಯಕ್ತಿ ವಿಷಯಗಳ ಕಡೆಗೆ ಜಾಸ್ತಿ ಅಟೆನ್ಷನ್ ಕೊಡ್ತಾ ಇರ್ತೀವಿ. ಆಬ್ವಿಯಸ್ಲಿ ಅದು ಕೊಡ್ಬೇಕಾಗಿದ್ದೆ. ಆದ್ರೆ ಮೇಲ್ಗಡೆಗೆ ನಮ್ಗೆ ಅಟೆನ್ಷನ್ ಕೊಡ್ಲಿಕ್ಕೆ ಏನು ಇಲ್ಲ ಅಲ್ವಾ? ಈಗ ನಾವ್ ಅಲ್ಲಿ ಏನ್ ಗಮನ ಕೊಡೋದು ಅಂದ್ರೆ, ಅಲ್ಲಿ ಏನ್ ಗಮನ ಕೊಡ್ಬೇಕಂತಂದ್ರೆ ಅಲ್ಲಿ ಶಕ್ತಿ ಇದೆ, ಆದ್ರೆ ಅದು ಅಗೋಚರವಾಗಿದ್ದು ನಮಗೆ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ನಾವು ಆ ಎನರ್ಜಿಯನ್ನ ಅಬ್ಸರ್ವ್ ಮಾಡುವಷ್ಟು ಇನ್ನೂ ಕನೆಕ್ಟ್ ಆಗಿಲ್ಲ. ಅಂದ್ರೆ ನಮಗೆ ಆ ತರಹ ನೆಟ್ವರ್ಕ್ ಸಿಗೋದಿಲ್ಲ. ಅಂದ್ರೆ ನಮ್ಮ ಎನರ್ಜಿ, ಆ ಎನರ್ಜಿಯನ್ನು ಅಬ್ಸರ್ವ್ ಮಾಡ್ಕೊಳ್ಳುವಷ್ಟು ನಮ್ಮ ಆಂಟೆನಾಗಳು ಪ್ಯೂರ್ ಆಗಿಲ್ಲ. ಆದ್ರಿಂದ ಬರಿಯ ಎನರ್ಜಿ ನಮ್ಗೆ ಗೊತ್ತಾಗೋದಿಲ್ಲ. ಆದ್ರಿಂದ ಆಕಾಶದಲ್ಲಿ ಏನು ಇಲ್ಲ ಅಂತ. ಅಂದ್ರೆ ಭೂಮಿ ಎನ್ನುವುದು ಸೃಷ್ಟಿಯ ಕೇಂದ್ರ ಅಲ್ಲ, ಬದಲಿಗೆ ಭೂಮಿ ಎನ್ನುವುದು ಸೃಷ್ಟಿಯ ಒಂದು ಕಿರಣದ ಯಾವುದೋ ಒಂದು ಭಾಗ ಇದ್ದ ಹಾಗೆ, ತುದಿಯಲ್ಲಿ ಎಲ್ಲೋ ಇದ್ದ ಹಾಗೆ. ಆದ್ರಿಂದ ಈ ಮೇಲ್ಮುಖವಾದ ಗಮನ ಕೊಡುವುದನ್ನ ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡ್ಕೊಂಡ್ರೆ ಆಗ ಆಗ ನಾವು ಸಮಯ ಇದ್ದಾಗ ನಿಮ್ಗೆ ಪ್ರಾಬಬ್ಲಿ ಸ್ವಲ್ಪ ದಿವಸದಲ್ಲೇ ನಿಮ್ಮೊಳಗಡೆಗೆ ಒಂದಷ್ಟು ಧನಾತ್ಮಕತೆ ಬರುವುದು ಅನುಭವಕ್ಕೆ ಬರುತ್ತೆ ಅಂತ ನನ್ನ ಅನಿಸಿಕೆ. ಧನ್ಯವಾದ.